ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನು ಒಂದು ವರ್ಷದ ಅವಧಿ ಇದೆ. ಈಗಾಗಲೇ ಬಹುತೇಕ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಚುನಾವಣೆಯ ಸಿದ್ಧತೆಯನ್ನು ಪ್ರಾರಂಭಿಸಿವೆ. ಕಾಂಗ್ರೆಸ್ ಪಕ್ಷ ಮೇಕೆದಾಟು ಯೋಜನೆಯ ಪ್ರತಿಭಟನೆ ಏನಿತ್ತು ಅದರ ಮೂಲಕ ಚುನಾವಣಾ ಸಿದ್ಧತೆಯನ್ನು ಪ್ರಾರಂಭಿಸಿತು. ಆದರೆ ಮಧ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಈ ಕೋಮು ಧ್ರುವೀಕರಣದ ರಾಜಕಾರಣವನ್ನು ಪ್ರಾರಂಭಿಸಿತು. ಸೊ ಬಿ ಜೆ ಪಿಯ ಅಂಗಪಕ್ಷಗಳು ಅಂತಲೇ, ಅಂಗಸಂಸ್ಥೆಗಳು ಅನ್ನೋ ಸಂಘ ಪರಿವಾರ ಅವರು ಹಿಜಾಬ್, ಮುಸ್ಲಿಂ ವ್ಯಾಪಾರ ವಿರೋಧ ಇಂತಹ ವಿಚಾರಗಳನ್ನು ಎತ್ತಿಕೊಂಡು ಕಾಂಗ್ರೆಸ್ಸಿಗೆ ಪ್ರತಿ ಏಟು ಕೊಡೋದಕ್ಕೆ ಯತ್ನ ಮಾಡಿದ್ವು. ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು, ಬಹುಸಂಖ್ಯಾತ ರಾಜಕಾರಣ ಅಂತ. ಬಹುಸಂಖ್ಯಾತ ಮತಗಳನ್ನು ಸೆಳೆಯುವುದಕ್ಕಾಗಿ ಅಲ್ಪಸಂಖ್ಯಾತರ ವಿರುದ್ಧ ಈ ರೀತಿಯ ಒಂದು ಚಳವಳಿಯನ್ನು, ಹೋರಾಟ ಪ್ರಾರಂಭ ಮಾಡಿದ್ದು, ಹಿಜಾಬ್ ವಿರುದ್ಧ ಪ್ರಾರಂಭ ಮಾಡಿದ್ರು. ಆದರೆ ಯಾಕೋ ಬಿ ಜೆ ಪಿಯ ಲಕ್ ಸರಿಯಾಗಿರಲಿಲ್ಲ, ಎಲ್ಲೋ ಗ್ರಹಗತಿ ಸರಿ ಇರಲಿಲ್ಲ. ಯಾರೋ ಜ್ಯೋತಿಷಿಗಳನ್ನು ಕೇಳಿದ್ರೋ ಬಿಟ್ಟರೋ ಗೊತ್ತಿಲ್ಲ ನನಗೆ. ಸೊ ಇದ್ದಕ್ಕಿದ್ದಾಗೆ ಈಶ್ವರಪ್ಪನವರ ಹಗರಣ ಅಥವಾ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಅವರ ದುರ್ಮರಣ, ಆ ವಿಚಾರ ಬಂದು ಈ ಒಂದು ಕೋಮು ಧ್ರುವೀಕರಣದ ಯತ್ನಗಳೇನಿವೆ ಅದು ನೇಪಥ್ಯಕ್ಕೆ ಸರಿತು. ಸೊ ಅಲ್ಟಿಮೇಟ್ಲಿ ಈಶ್ವರಪ್ಪನವರ ರಾಜೀನಾಮೆಯನ್ನು ಅನಿವಾರ್ಯವಾಗಿ ಪಡಿಬೇಕಾಯಿತು. ಆದರೆ ಅಷ್ಟಕ್ಕೆ ಮುಗ್ದಿಲ್ಲ, ಕಾಂಗ್ರೆಸ್ ಇದನ್ನು ಬ ಒಂದು ಚುನಾವಣಾ ಅಸ್ತ್ರವನ್ನು ಕೂಡ ಬಳಸೋದಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಈಗಾಗಲೇ ಈಶ್ವರಪ್ಪನವರ ಬಂಧನ ಏನಿದೆ, ಬಂಧನಕ್ಕಾಗಿ ಆಗ್ರಹಿಸಿ ಹೋರಾಟ ನಡೀತಾ ಇದೆ. ಅದು ರಾಜ್ಯಾದ್ಯಂತ ಎಲ್ಲ ಕಡೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಭಾರತೀಯ ಜನತಾ ಪಕ್ಷ ಒಂದು ರೀತಿಯಲ್ಲಿ ಅಡಗತ್ತರಿಗೆ ಸಿಕ್ಕಿದೆ. ಯಾಕಂದರೆ ಈಶ್ವರಪ್ಪನವರು ಬಂಧಿಸಿದರೆ ಅದರ ಪರಿಣಾಮ ಬೇರೆ ಆಗುತ್ತೆ. ಬಂಧಿಸದೆ ಈ ಹತ್ಯೆ ಪ್ರಕರಣದ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಾನೂನು ಪ್ರಕಾರ ಅವರು ಬಂಧನ ಆಗಲೇಬೇಕು. ಈ ನಡುವೆ ಕಳೆದ ಕೆಲವು ತಿಂಗಳುಗಳಿಂದ ಸುಮ್ಮನಿದ್ದ JDS ಅದು ಈಗ ಹೋರಾಟದ ಅಂಗಳಕ್ಕೆ jds ಇಳಿದಿದೆ, ತಯಾರಿಯನ್ನು ಪ್ರಾರಂಭಿಸಿದೆ. ಅದಕ್ಕೆ ಮೊದಲನೇದಾಗಿ ಸಿ ಎಂ ಇಬ್ರಾಹಿಂ ಅವರನ್ನು ತಂದು ಅವರು ಈಗ ಪ್ರದೇಶ್ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿ ಅವರು ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಸೊ jds ಏನು ಮಾಡ್ತಾರೆ? ಇವತ್ತು ನಾನು ಮಾತನಾಡ್ತಾ ಇರೋದು jds ಬಗ್ಗೆ. ಯಾಕೆ ಯಾಕೆಂದರೆ ಅವರ ಹೋರಾಟ ಇವತ್ತು ಪ್ರಾರಂಭ ಆಗ್ತಾ ಇದೆ ಅನ್ನುವ ಕಾರಣಕ್ಕೆ. ಸೊ jds ಚುನಾವಣಾ ತಂತ್ರ ಏನು, ಸ್ಟ್ರಾಟಜಿ ಏನು, jds ಏನು ಮಾಡೋದಕ್ಕೆ ಹೊರಟಿದೆ, ಇದು ಬಹಳ ಮುಖ್ಯವಾದ ಪ್ರಶ್ನೆಗಳು. ಸೊ jds ಮೊದಲನೇದಾಗಿ ತನ್ನ ಹಳೆಯ ಫಾರ್ಮುಲಾ ಏನಿದೆ ಆ ಫಾರ್ಮುಲಾವನ್ನು ಬಳಸುವುದಕ್ಕೆ ಮುಂದಾಗಿದೆ ಅನ್ನೋದು ಮೊದಲನೇದು. ಸೊ ಮುಸ್ಲಿಮರ ಅಲ್ಪಸಂಖ್ಯಾತರ ಮತ, ಒಕ್ಕಲಿಗರ ಮತ, ಕೊನೆಗೆ ಅಲ್ಪ ಸ್ವಲ್ಪ ಬೇರೆ ಮತಗಳನ್ನು ಸೇರಿಸಿ ಚುನಾವಣೆಯನ್ನು ಎದುರಿಸೋದು ಆ ಫಾರ್ಮುಲಾ. ಅದರ ಜೊತೆಗೆ ನೀರಾವರಿ ಯೋಜನೆಗಳ ಕುರಿತು ಅದು ದೇವೇಗೌಡರ ಟ್ರಂಪ್ ಕಾರ್ಡ್. ಸೊ ಅವರು ಜನತಾ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಹೆಗಡೆಯವರ ಜೊತೆ ಜಗಳ ಮಾಡಿದ್ದು ನೀರಾವರಿ ಯೋಜನೆಗೆ ಇನ್ನೂರೈವತ್ತು ಕೋಟಿ ರೂಪಾಯಿ ಕೊಡಬೇಕು ಅನ್ನೋದಕ್ಕೆ. ಅದು ದೇವೇಗೌಡರ ಬಹಳ ಪ್ರಬಲವಾದ ಒಂದು ಅಸ್ತ್ರ ಅಂತ. ಆ ಅಸ್ತ್ರವನ್ನು ಕೂಡ jds ಇಟ್ಟುಕೊಂಡು ಹೋರಾಟ ಮಾಡೋದಕ್ಕೆ ಹೊರಟಿದೆ. ಇದು ಅವರ ಚುನಾವಣಾ ಸ್ಟ್ರಾಟಜಿ ಅಂತ ನನಗೆ ಅನಿಸುತ್ತೆ. ದೇವೇಗೌಡರ ಟ್ರಂಪ್ ಕಾರ್ಡ್ ಅದು. ಜೊತೆಗೆ ನೀರಾವರಿ ವಿಚಾರಗಳ ಬಗ್ಗೆ ದೇವೇಗೌಡರಿಗೆ ಇರುವ ತಿಳುವಳಿಕೆ ಮತ್ತು ಬದ್ಧತೆ ಅದು ಪ್ರಶ್ನಾತೀತವಾದದ್ದು. ಅದರ ರಾಜಕೀಯ ಲಾಭವನ್ನು ಪಡೆಯೋದಕ್ಕೆ ಈಗ jds ಹೊರಟಿದೆ. ಅಂದರೆ jds formula ಏನಿದೆ ಅದು ಹಳೆಯ ಫಾರ್ಮುಲಾ. ಆ ಫಾರ್ಮುಲಾ ಇವತ್ತು ವರ್ಕ್ ಆಗುತ್ತಾ ಇಲ್ವಾ ನೋಡಬೇಕಾಗಿದೆ. ಆದರೆ ಹಳೆಯ ಫಾರ್ಮುಲಾವನ್ನೇ ಇಟ್ಟುಕೊಂಡು jds ಚುನಾವಣಾ ಕಣಕ್ಕೆ ಇಳಿಯೋದಕ್ಕೆ ಹೊರಟಿದೆ. ಇದಕ್ಕೆ ಪೂರಕವಾಗಿ ಇಂದಿನಿಂದ ಜನತಾ ಜಲಧಾರ ಯಾತ್ರೆ ಅಂತ ಪ್ರಾರಂಭ ಆಗಿದೆ. jds ರಾಜ್ಯಾದ್ಯಂತ ಈ ಜನತಾ ಜಲಯಾತ್ರೆ ಏನಿದೆ, ಜಲಧಾರೆ ಯಾತ್ರೆಯನ್ನು ಪ್ರಾರಂಭಿಸಿದೆ. ಇದರ ಉದ್ದೇಶ ರಾಜ್ಯದ ಸಮಗ್ರ ನೀರಾವರಿ ಯೋಜನೆಗಳನ್ನು ಜಾರಿಗೊಳಿಸಿ ಅಂತ ಹೋರಾಟ ಮಾಡುವುದು ಅಂತ ಪಕ್ಷ ಕ್ಲೇಮ್ ಮಾಡ್ಕೊಂಡಿದೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯದ ಸುಮಾರು ಹದಿನೈದು ನದಿಗಳ ಪವಿತ್ರ ಜಲವನ್ನು ಕಲಶಕ್ಕೆ ತುಂಬಿಕೊಳ್ಳುವ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಸೊ ಇದರ ಜೊತೆಗೆ ಅವರ ಕಾರ್ಯಕ್ರಮದ ವಿವರಗಳನ್ನು ನಾವು ಗಮನಿಸಿದರೆ ಅದು ವಿಶ್ಲೇಷಣೆ ಮಾಡೋದು ಸುಲಭ. ಸೊ ಇದರ ಜೊತೆಗೆ ಕಲಾ ತಂಡಗಳ ಮೆರವಣಿಗೆ ಇದೆ, ಕಲಶ ಪೂಜೆ ಇದೆ, ಮಂಗಳವಾದ್ಯಗಳ ನಿನಾದ ಇದೆ, ನಂತರ ಕಲಶದ ಮೆರವಣಿಗೆ ಇದೆ. ದೇವೇಗೌಡರು ಕೃಷ್ಣರಾಜ ಸಾಗರದಲ್ಲಿ ಏನೋ ಅವರು ಕಾವೇರಿ ಜಲಸಂಗ್ರಹ ಮಾಡಿದರೆ, ಕುಮಾರಸ್ವಾಮಿ ಆಲಮಟ್ಟಿಯಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಿದ್ದಾರೆ. ಅಂದರೆ ಇಡೀ ರಾಜ್ಯದ ಎಲ್ಲ ನೀರಾವರಿ ಯೋಜನೆಗಳಿಗೂ ನಾವು ಪ್ರತಿಸ್ಪಂದಿಸ್ತೇವೆ, ಅದರ ಸಲುವಾಗಿ ಹೋರಾಟ ಮಾಡ್ತೀವಿ ಅನ್ನುವ ಮೆಸೇಜ್ ಕೊಡೋದಂಥದ್ದು ಇದು. ಸೊ ಒಟ್ಟು ಪಕ್ಷ ಹೇಳಿರುವಂತೆ ತೊಂಬತ್ನಾಲ್ಕು ಕಡೆಗಳಲ್ಲಿ ನದಿ ನೀರನ್ನು ಅವರು ಸಂಗ್ರಹಿಸ್ತಾರೆ. ನೂರ ಎಂಬತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಗಂಗಾರಥ ಗಂಗಾರಥ ಅದು ಹಾದು ಹೋಗಲಿದೆ. ಮೇ ಎಂಟರ ಹೊತ್ತಿಗೆ ಈ ಎಲ್ಲ ರಥಗಳು ಏನಿವೆ ಅವು ಬೆಂಗಳೂರಿಗೆ ಬಂದು ತಲುಪ್ತವೆ. ಸೊ ಎಲ್ಲ ಕಲಶಗಳನ್ನು ಏನು ಮಾಡ್ತಾರಂತಂದರೆ, ಕಲಶಗಳನ್ನು ತುಂಬಿ ತಂದಂಥ ನೀರು ನೀರು ಜಲ ಏನಿದೆ, ಜಲ ಅಂದರೆ ಸಂಸ್ಕೃತ ಶಬ್ದ ಚೆನ್ನಾಗಿರುತ್ತೆ, ಜಲವನ್ನು ಅವರು ಬ್ರಹ್ಮ ಕಲಶದಲ್ಲಿ ಹಾಕ್ತಾರಂತೆ. ಸೊ ಬ್ರಹ್ಮ ಕಲಶದಲ್ಲಿ ಇಟ್ಟು jds ಕಚೇರಿ ಏನಿದೆ ಅಲ್ಲಿ ಗಂಗಾ ಪೂಜೆ ನಡೆಯುತ್ತೆ ಅಂತ. ನನಗೆ ಇದನ್ನು ನೋಡಿದಾಗ ಅದ್ವಾನಿ ನಡೆಸಿದಂತಹ ರಥಯಾತ್ರೆ ನೆನಪಾಗುತ್ತೆ. ಸೊ ಬಿ ಜೆ ಪಿ ಅಧಿಕಾರಕ್ಕೆ ಬರುವುದರಲ್ಲಿ ಅದ್ವಾನಿಯವರ ರಥಯಾತ್ರೆ ಭಾಳ ಪ್ರಮುಖವಾದ ಪಾತ್ರವನ್ನು ವಹಿಸಿತ್ತು. ಅದು ರಾಮ ಮಂದಿರದ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ. ನಂತರ ಬಾಬ್ರಿ ಮಸೀದಿಯನ್ನು ಉರುಳಿಸಿದ್ದು ಅದರ ಮುಂದಿನ ಘಟನೆ ಇತಿಹಾಸದಲ್ಲಿ ಕಪ್ಪು ಅಕ್ಷರದಲ್ಲಿ ಬರೆಯುವಂಥದ್ದು. Whatever it may be, B J P ಅಧಿಕಾರಕ್ಕೆ ಬರೋದಕ್ಕೆ ಅದು ಮೂಲ ಆಯಿತು ಅನ್ನೋದು ನಿಜ. ಅದೇ ರೀತಿ ಅದು ರಥಯಾತ್ರೆ, ಇದು ಜಲಯಾತ್ರೆ. ಸೊ ಈ ಫಾರ್ಮುಲಾ ಏನಿದೆ ಬಿ ಜೆ ಪಿಯ ಫಾರ್ಮುಲಾದಂತೆ ನನಗೆ ಕಾಣ್ತಾ ಇದೆ. ಸೊ ಈ ಫಾರ್ಮುಲಾವನ್ನೇ ಬರೆಸಿ ಈ ರಥ, ಯಾತ್ರೆ, ಕಲಶ ಈ ಶಬ್ದಗಳನ್ನು ನೋಡಿ, ಅದು ಎಲ್ಲ ಬಹುತೇಕ ಶಬ್ದಗಳು ಕೂಡ ವೈದಿಕ ಪರಂಪರೆಯನ್ನು ಪ್ರತಿನಿಧಿಸುವಂಥ. ಸೊ ಅದನ್ನೇ ಇಟ್ಟುಕೊಂಡು jds ಹೊರಟಿದೆ, ಇವರದ್ದು ಜಲಯಾತ್ರೆ ಅಂತ. ಸೊ ಇದು ಅವರಿಗೆ ರಾಜಕೀಯ ಲಾಭವನ್ನು ತಂದುಕೊಡಬಹುದಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಸೊ ಇದು ರಾಜಕೀಯ ಲಾಭವನ್ನು ತಂದುಕೊಡುತ್ತೆ ಅಂತಾದರೆ ಈ ಫಾರ್ಮುಲಾ ಔಟ್ಡೇಟೆಡ್ ಆಗಿಲ್ವಾ ಅಂತ. ಯಾಕೆಂದರೆ ಈಗ ಜಗತ್ತು ಭಾಳ ಮುಂದಕ್ಕೆ ಹೋಗಿದೆ, ರಾಜಕಾರಣದ ರೀತಿ ರಿವಾಜುಗಳು ಬದಲಾಗಿವೆ. ಸೊ ಇಂಥ ಸಂದರ್ಭದಲ್ಲಿ ಹಳೆ ಫಾರ್ಮುಲಾ ಇಟ್ಕೊಂಡು jds ಹೊರಟಿದೆಯಲ್ಲ, ಇದಕ್ಕೆ ರಾಜಕೀಯ ಲಾಭ ಎಷ್ಟರ ಮಟ್ಟಿಗೆ ಸಿಗಬಹುದು ಅಂತ. ಅದರ ಜೊತೆಗೆ ಇದರಿಂದ ಒಂದು ವಾತಾವರಣ ಸೃಷ್ಟಿಯಾಗಬಹುದು, ನಾನು ಅದನ್ನು I don't deny. ಆದರೆ ಅದು ಮತವಾಗಿ ಪರಿವರ್ತನೆ ಆಗುತ್ತಾ ಅಂತ, ಜನರ ಮನಸ್ಸನ್ನು ನೀರಾವರಿ ಯೋಜನೆಗಳತ್ತ ತಿರುಸ್ಬೋದು. ಆದರೆ ನೀವು ಅದನ್ನು ಆದ ತಕ್ಷಣ ಬರುವ ಹೇಳುವ ಪ್ರಶ್ನೆಗಳು ಬೇರೆ. ಯಾಕೆಂದರೆ ಇಡೀ ಇವರ ಚುನಾವಣಾ ಫಾರ್ಮುಲಾ ಏನಿದೆ jds ನಲ್ಲಿ, ಅದರ ಒಳಗಡೆ ಕೆಲವು ಲೋಪದೋಷಗಳು ಕಾಣ್ತವೆ ನಿಮಗೆ. ಅಂದರೆ ಇವತ್ತಿಗೆ ಇವತ್ತಿನ ಇಶ್ಯೂಗಳನ್ನು ಬಿಟ್ಟು ನೀವು ಜನರಲೈಸ್ ಆದ ಯಾವುದೋ ಒಂದು ಹೋರಾಟವನ್ನು, ಈ ಜಲಯಾತ್ರೆ ಯಾವತ್ತೋ ಮಾಡ್ಬೋದು, ಇವತ್ತೇ ಮಾಡಬೇಕು ಚುನಾವಣೆ ಬಂದಾಗ ಅಂತಿಲ್ಲ. ನೀರಾವರಿ ಯೋಜನೆಗಳಿಗೆ ಬೇರೆ ರೀತಿ ಹೋರಾಟಗಳನ್ನು ಮಾಡ್ಬೋದಾಗಿತ್ತು. ಆದರೆ ನೀವು ಕಲಶವನ್ನು ತುಂಬಿ ಕಲಶ ಪೂಜೆಯನ್ನು ಯಾಕೆ ಮಾಡೋದಕ್ಕೆ ಹೊರಟಿದ್ದೀರಿ? ಅದು ಏನನ್ನು ಪ್ರತಿನಿಧಿಸುತ್ತೆ?
ಅನ್ನೋದು ಪ್ರಶ್ನೆ. ಸೊ ಮತ್ತು ಇವತ್ತಿನ ಹೋರಾಟದ ವಿಧಿವಿಧಾನಗಳು ಬದಲಾಗಿವೆ. ಅಂದರೆ ಇವತ್ತಿನ ರಾಜಕೀಯ ಹೋರಾಟಕ್ಕೂ ಈ ಹಿಂದೆ ನಡೀತಾ ಇರುವ ರಾಜಕೀಯ ಹೋರಾಟಕ್ಕೂ ವ್ಯತ್ಯಾಸ ಇದೆ. ಇವತ್ತು ಜನ ಹೆಚ್ಚು ಅಗ್ರೆಸಿವ್ ಆಗಿರೋದನ್ನು ಇಷ್ಟಪಡ್ತಾರೆ, ಒಂದು ಸ್ಟ್ಯಾಂಡ್ ತಗೊಳ್ಳೋದನ್ನು ಇಷ್ಟಪಡ್ತಾರೆ. ನಾನು ಇವರ ಪರ, ಇವರ ಪರ ಅಲ್ಲ ಅಂತ. ನೀವು ಬಿ ಜೆ ಪಿಯ ತತ್ವ ಸಿದ್ಧಾಂತಗಳ ಪರವಾಗಿದ್ದೀರೋ ವಿರೋಧವಾಗಿದ್ದೀರೋ ಅನ್ನೋದು ಭಾಳ ಮುಖ್ಯವಾದ್ದು. ಪರವಾಗಿದ್ದರೆ ನಾನು ಪರವಾಗಿದ್ದೇನೆ, ವಿರೋಧವಾಗಿದ್ದರೆ ವಿರೋಧವಾಗಿದ್ದರೆ ಅದ್ರ ಜನರಿಗೆ ತಿಳಿಸ್ಬೇಕು. ಅಲ್ಲಿ ಗೊಂದಲ ಇದ್ದರೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಈಗ ಬಿ ಜೆ ಪಿಯ ತತ್ವ ಸಿದ್ಧಾಂತಗಳ ಬಗ್ಗೆ ಜೆ ಡಿ ಎಸ್ಗೆ ವಿರೋಧ ಇದೆ ಅನ್ನೋದೇ ಅವ್ರಿಗೆ ಸಾ ಸಾಬೀತುಪಡಿಸೋಕ್ಕಾಗಿಲ್ಲ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನೀವು ಚುನಾವಣೆಗೆ ಹೋಗಬೇಕಾದರೆ ಈಗ ಅಧಿಕಾರದಲ್ಲಿರುವ ಸರ್ಕಾರದ ವೈಫಲ್ಯಗಳನ್ನು ಜನರಿಗೆ ತಿಳಿಸಬೇಕು. ಬಿ ಜೆ ಪಿ ಸರ್ಕಾರದ ವೈಫಲ್ಯವನ್ನು ನೀವು ಜನರಿಗೆ ಮನದಟ್ಟು ಮಾಡಿಕೊಟ್ರೆ ಬಿ ಜೆ ಪಿಗೆ ಪರ್ಯಾಯವಾಗಿ ಜನ ನಿಮ್ಮನ್ನು ಆಯ್ಕೆ ಮಾಡ್ಬೋದು. ಆ ರೀತಿ ರಾಜಕಾರಣವನ್ನು ನೀವು ಮಾಡ್ತಾ ಇಲ್ಲ. ಬಿ ಜೆ ಪಿಯ ವೈಫಲ್ಯವನ್ನು ತೋರಿಸುವ ಯತ್ನ ನನಗೆ ಕಾಣ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಸಂತೋಷ್ ಪಾಟೀಲ್ ಅವರ ಹತ್ಯೆ ಸಂದರ್ಭದಲ್ಲಿ ಕೂಡ ನೀವು ಬಹಳ ಸ್ಪಷ್ಟವಾದ ನಿಲುಮೆಯನ್ನೇ ತಗೊಂಡಿಲ್ಲ. ಈಶ್ವರಪ್ಪನವರನ್ನು ನೀವೆಲ್ಲೋ ಡಿಫೆಂಡ್ ಮಾಡ್ತಿದ್ದಾರೆ. ರೇವಣ್ಣವರ ಮಾತುಗಳು, ಕುಮಾರಸ್ವಾಮಿ ಅವರ ಮಾತುಗಳು, ಅವರೆಲ್ಲ ಕೂಡ ಒಂದು ರೀತಿಯಲ್ಲಿ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನುವ ರೀತಿಯ ಪ್ರತಿಕ್ರಿಯೆಗಳು ನನಗೆ ಕಂಡುಬಂದು. ಒಂದು ಪ್ರಮುಖ ರಾಜಕೀಯ ಪಕ್ಷವಾಗಿ ಇಂಥ ಪ್ರಕರಣದಲ್ಲಿ ಬಹಳ ಮುಖ್ಯವಾದ್ದು, ಒಬ್ಬ ಮಂತ್ರಿ ಇನ್ವಾಲ್ವ್ ಆಗಿದೆ, ಅವ್ರ ಮೇಲೆ ಆರೋಪ ಇದೆ. ಆರೋಪ ಇರುವ ಮಂತ್ರಿಯನ್ನು ಕಾನೂನು ಪ್ರಕಾರ ಬಂಧಿಸಬೇಕು. ಯಾಕೆ ಬಂಧಿಸಬೇಕು ಅಂತಲೂ ನೀವು ಪ್ರಶ್ನಿಸ್ತಾ ಇಲ್ಲ. ನಿಮಗೆ ಇದರಿಂದ ಕಾಂಗ್ರೆಸ್ಸಿಗೆ ರಾಜಕೀಯ ಲಾಭ ಆಗ್ಬಿಡ್ಬೋದು ಅನ್ನುವ ಭಯ ಕೂಡ ಕಾಡ್ತಾ ಇರ್ಬೋದು. ಆದ್ದರಿಂದ ಇದರಿಂದ ದೂರ ಉಳಿಯೋಣ ಅಂತ. ಬಟ್ ಜನ ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡೇ ಮಾಡ್ತಾರೆ. ಸೊ ಇನ್ನೊಂದು, ಇದರ ಜೊತೆಗೆ ಈಶ್ವರಪ್ಪನವರ ಈ ಪ್ರಕರಣ ಏನಿದೆ, ಸಂತೋಷ್ ಪಾಟೀಲ್ರವರ ಆತ್ಮಹತ್ಯೆ ಪ್ರಕರಣ ಏನಿದೆ, ಈ ಭ್ರಷ್ಟಾಚಾರದ ಬಹಳ ಪ್ರಮುಖವಾದ ಇಶ್ಯೂ ಇದೆ. ಆದರೆ ಈ ಭ್ರಷ್ಟಾಚಾರದ ಇಶ್ಯೂ ಬಗ್ಗೆ ನೀವು ಮಾತನಾಡ್ತಾ ಇಲ್ಲ. ಜನ ಮಾತನಾಡ್ತಾ ಇದ್ದಾರೆ ನಲವತ್ತು ಪರ್ಸೆಂಟ್ ಅಂತ ಅಂತಂದರೆ ನೀವು ಅದ್ರ ಬಗ್ಗೆ ದೇವೇಗೌಡರು ಮಾತನಾಡೋದಾಗಲಿ, ನನಗೆ ಗೊತ್ತು ಎಲ್ಲ ಕಾಲದಲ್ಲೂ ಇತ್ತು ಕಣ್ರಿ, ಈಗಲೂ ಇದೆ ಬಿಡಿ, ನನ್ನ ಹತ್ರ ಹೆಚ್ಚಿನ ಮಾಹಿತಿ ಇದೆ ಗುರುಗಳೇ, ನಾನು ಅದನ್ನೀಗ ಹೇಳಲ್ಲ. ನಿಮಗೆ ಸ್ಟ್ಯಾಂಡ್ ಇಲ್ವಾ ಅಥವಾ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ವಾ? ಈ ಅನುಮಾನಗಳು ಬ ಬರ್ತವೆ. ಅಥವಾ ಭ್ರಷ್ಟಾಚಾರ ಸಾಮಾನ್ಯವಾದ್ದು ನಾವಿದ್ದಾಗಲೂ ನಡೀತಾ ಇತ್ತು, ಅದನ್ನ ಪಕ್ಕಕ್ಕೆ ಇರಿಸ್ಬಿಡಿ ಅನ್ನುವ ಮನಸ್ಥಿತಿನ ನಿಮ್ಮದು ಅಂತ. ಸೊ ಈ ಸಮಾಜದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಗಂಭೀರ ಚರ್ಚೆಗಳು ನಡೆಯುವಂಥ ಕಾಲಘಟ್ಟದಲ್ಲಿ, ಸಂದರ್ಭದಲ್ಲಿ ನೀವು ಒಂದು ನಿಮ್ಮ ಸ್ಟ್ಯಾಂಡನ್ನು ಹೇಳಬೇಕಲ್ವಾ? ನೀವು ಈ ಈ ಭ್ರಷ್ಟಾಚಾರದ ವಿಚಾರಕ್ಕಾಗಿ J D S stand ಏನು?
ಆ ವಿಚಾರವನ್ನು ನೀವು ಜನರಿಗೆ ತಿಳಿಸ್ಬೇಕು, ಅದರ ಬಗ್ಗೆ ಕೂಡ ನೀವು ಮಾತನಾಡ್ತಾ ಇಲ್ಲ. ಅದರ ಜೊತೆ ಜನನ ದಿನನಿತ್ಯ ಜನರಿಗೆ ಸಂಬಂಧಪಟ್ಟಂಥದ್ದು ಬೆಲೆ ಏರಿಕೆ, ಹಣದುಬ್ಬರ, ಪೆಟ್ರೋಲ್ ಹಾಕ್ಬಿಟ್ಟು ಗಾಡಿ ಓಡ್ಸೋಕ್ಕಾಗಲ್ಲ ಕಣ್ರಿ. ಪೆಟ್ರೋಲ್ ಬಗ್ಗೆ ಒಂದು ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಸಾಕಾಗಲ್ಲ, ದಿನಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು ಒಂದು ದಿನಕ್ಕೆ. ಆ ಸಿಚುವೇಶನ್ ಇದೆ. ತರಕಾರಿ ಖರೀದಿ ಮಾಡೋಕ್ಕಾಗ್ತಿಲ್ಲ, ಬೇಳೆಗಳನ್ನು ತಗೊಳಕ್ಕಾಗ್ತಿಲ್ಲ, ಪ್ರತಿಯೊಂದು ರೇಟ್ಗಳು ಗಗನಕ್ಕೇರಿವೆ. ಸಾಮಾನ್ಯ ಜನ ಬದುಕೋದಕ್ಕೆ ಕಷ್ಟ ಆಗಿದೆ, ನಿರುದ್ಯೋಗ ಹೆಚ್ಚುತ್ತಾ ಇದೆ, ಇಂಡಸ್ಟ್ರಿಗಳು ಕೈಗಾರಿಕೆಗಳು ಕರ್ನಾಟಕವನ್ನು ಬಿಟ್ಟು ಹೋಗೋದಕ್ಕೆ ನೋಡ್ತೀವಿ. ಸಾಮಾಜಿಕ ವಾತಾವರಣ ಸರಿ ಇಲ್ಲ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ನೀವು ಈ ವಿಚಾರಗಳ ಬಗ್ಗೆ ಯಾಕೆ ಮಾತನಾಡ್ತಿಲ್ಲ? ಬೆಲೆ ಏರಿಕೆ ನಿಮಗೆ ಯಾಕೆ ಒಂದು ಪ್ರಮುಖ ವಿಚಾರ ಅಲ್ಲ? ಆ ವಿಚಾರ ನೀವು ತಗೊಳ್ಳದೆ ಬರೀ ಕಲಶ ಹಿಡ್ಕೊಂಡು ಕಲಶ ಪೂಜೆ ಮಾಡಿದರೆ ಏನು ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ? ನೀರಾವಿರೋ ವಿಚಾರ ತಗೊಂಡ್ರೆ ನೀವು ಮೆರವಣಿಗೆಗಳನ್ನ ಮಾಡ್ಬೋದಾಗಿತ್ತು, ಧರಣಿಯನ್ನು ಮಾಡ್ಬೋದಾಗಿತ್ತು, ಹೋರಾಟದ ರೂಪರೇಷೆಗಳನ್ನು ಬದಲಿಸ್ಬೋದಾಗಿತ್ತು. ಆದರೆ ನೀವು ಇದನ್ನು ಯಾವುದನ್ನು ಮಾಡ್ತಾ ಇಲ್ಲ. ಸೊ ಇದ್ದಕ್ಕಿದ್ದಾಗೆ ಕಲಶ ಹೊತ್ತ ಮಹಿಳೆಯರು ಮೆರವಣಿಗೆಯಲ್ಲಿ ಹೋಗ್ತಾರೆ, ಕಲಶವನ್ನು ಪೂಜೆ ಮಾಡ್ತೀವಿ, ನೀರು ತರಿಸ್ತೀವಿ, jds ಆ ಕಚೇರಿಗೆ ತಂದುಬಿಟ್ಟು ಬ್ರಹ್ಮ ಕಲಶದಲ್ಲಿ ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ನೀವು ಎಲ್ಲೋ ಔಟ್ಡೇಟೆಡ್ ಅಂತ ಅನ್ಸಲ್ವಾ? ಅದರ ಜೊತೆಗೆ ಸೊ ನಿಮ್ಮ ಪಕ್ಷದ ಹೆಸರಿನ ಮುಂದೆನೇ ಜಾತ್ಯತೀತ ಅಂತಿದೆ. ನೀವು ಇದುವರೆಗೆ ಜಾತ್ಯತೀತರು ಅಂತ ನೀವು ಸಾಬೀತುಪಡಿಸೋಕೆ ಸಾಧ್ಯ ಆಗಿಲ್ಲ ನಿಮಗೆ. ನೀವು ಜಾತ್ಯತೀತರು ಅಂದ ತಕ್ಷಣ ಜಾತ್ಯತೀತ ಅನ್ನೋದು ವ್ಯಾಖ್ಯೆ ಏನಿದೆ ಅದರ ಬಗ್ಗೆ ಅನುಮಾನಗಳು ಪ್ರಾರಂಭ ಆಗ್ತವೆ. ನೀವು ಜಾತ್ಯತೀತರು ಅಂತ ತೋರಿಸ್ಬೇಕಲ್ವಾ? ನೀವು ಕೇವಲ ನಾಲ್ಕಾರು ಮುಸ್ಲಿಂ ನಾಯಕರನ್ನ ತೆಗೆದುಕೊಂಡು ನಿಮ್ಮ ಪಕ್ಷದಲ್ಲಿರುವ ಇಟ್ಕೊಂಡು ಅವ್ರನ್ನ ಆ ಮೂಲಕ ನೀವು ಜಾತ್ಯತೀತರಾಗಲ್ಲ. ಜಾತ್ಯತೀತರಾಗುವುದು ಸಿದ್ಧಾಂತ, ಮನಸ್ಸು, ಹೃದಯದ ಮೂಲಕ ನಾವು ಜಾತ್ಯತೀತರಾಗಬೇಕಾಗಿದೆ. ಇವತ್ತು ಜಾತ್ಯತೀತ ರಾಜಕಾರಣದ ಬಹುದೊಡ್ಡ ಕಾರ ಕೊರತೆ ಇದೆ. ಯಾವ ರಾಜಕೀಯ ಪಕ್ಷಗಳು ಇವತ್ತು ಜಾತ್ಯತೀತವಾಗಿ ಉಳಿದಿಲ್ಲ. ಇಡೀ ಸಂವಿಧಾನಕ್ಕೆ ವಿರೋಧಿಯಾಗಿ ರಾಜ್ಯದಲ್ಲಿ ಘಟನೆಗಳು ಏನು ಹಿಜಾಬ್ನಿಂದ ನಡೀತು, ಅದರ ಬಗ್ಗೆ ಮಾತನಾಡೋದಕ್ಕೂ ನಿಮಗೆ ಭಯ, ಬಹುಸಂಖ್ಯಾತರ ಮತಗಳನ್ನು ಎಲ್ಲಿ ಕಳೆದುಕೊಬಿಡ್ತೀವೋ ಅಂತ. ಆ ಕಾರಣಕ್ಕೆ ತೇಪೆ ಹಚ್ಚುವ ಕೆಲಸ ಮಾಡ್ತಿದ್ದೀರಿ. ಆ ಮೂಲಕ ಬಿ ಜೆ ಪಿ ಎಷ್ಟರ ಮಟ್ಟಿಗೆ ಸಂವಿಧಾನಕ್ಕೆ ಅಪಚಾರ ಮಾಡ್ತಿದೆಯೋ ನಿಮ್ಮ ಪಾಲು ಅದರಲ್ಲಿದೆ. ಯಾಕೆಂದರೆ ಮಾತನಾಡದೆ ಮೌನವಾಗಿರುವುದು ಇದೆಯಲ್ಲ, ಅದು ಕೂಡ ಅಪಾಯಕಾರಿಯಾದದ್ದೇ. ಅದು ಈ ಕ್ರೈಮ್ಗಳಿಗೆ ಇಂಥದ್ದೇನಿದೆ ಸಂವಿಧಾನ ವಿರೋಧಿ ಕೃತ್ಯಗಳಿಗೆ ಬೆಂಬಲ ನೀಡಿದಂತೆ. ನೀವು ಕಾಂಗ್ರೆಸ್ನವರು ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದರೆ ಯಾವುದೋ ರಾಮಸೇನೆ ಅಂತದ್ದು, ಬಜರಂಗ ದಳಕ್ಕೋ ಈ ರೀತಿ ನಡ್ಕೊಳ್ಳೋದಕ್ಕೆ ಧೈರ್ಯ ಬರ್ತಿರಲಿಲ್ಲ. ಯಾಕೆಂದರೆ ನೀವು ಮೌನವಾಗಿರುವ ಮೂಲಕ ಇಂಡೈರೆಕ್ಟ್ಲಿ ಅಪ್ರತ್ಯಕ್ಷವಾಗಿ ಇಂತಹ ಚಟುವಟಿಕೆಗೆ ಬೆಂಬಲ ಕೊಟ್ಟಾಗಿದೆ. ಇದರಿಂದ ನಿಮಗೆ ಚುನಾವಣಾ ಇಶ್ಯೂ ಮಾಡೋದಕ್ಕೂ ನಿಮಗೆ ಭಯ, ಆತಂಕ. ಇದು ಚುನಾವಣಾ ಇಶ್ಯೂ ಆದರೆ ಬಹುಸಂಖ್ಯಾತರು ನಮ್ಮಿಂದ ದೂರ ಹೋಗ್ಬಿಡ್ತಾರೆ, ನಮಗೆ ಮತ ಬರಲ್ಲ, ಆದ್ದರಿಂದ ಅಲ್ಲಿ ಇಲ್ಲಿ ಹೀಗೆ ತೊಳಸಿ ತೊಳಸಿ ಅದು ಮಾಡಿ ಇದು ಮಾಡಿ ಮುಗಿಸ್ಬಿಡೋಣ ಅಂತ. That are nonsense. Anyway, ಕೊನೆಯದಾಗಿ ನಿಮ್ಮ ಎನಿವೇ ಕರ್ನಾಟಕದಲ್ಲಿ ಮೂರನೇ ಒಂದು ರಾಜಕೀಯ ಶಕ್ತಿ ಇರಬೇಕು ಅಂತ ನಂಬೋದು ನಂಬುವವರು ನಾನು. ಕಾಂಗ್ರೆಸ್ ಬಿ ಜೆ ಪಿ ಎರಡನ್ನೂ ವಿರೋಧಿಸುವ ಜನ ಇದ್ದಾರೆ. ಅವರಿಗೆ jds ಅಂತ ಪಕ್ಷ ಬೇಕು, ಈಗಿರುವ ರೀತಿಯಲ್ಲ, ಅದು ನಿಜವಾದ ರೀತಿಯಲ್ಲಿ ಒಂದು ಪರ್ಯಾಯ ಪಕ್ಷವಾಗಿ ಹೊರಹೊಮ್ಮಬೇಕು. ಅದಕ್ಕೆ ಅವರ ತತ್ವ ಸಿದ್ಧಾಂತ ಈ ಬಗ್ಗೆ ಮರು ಆಲೋಚನೆ jds ಮಾಡಬೇಕಾಗಿದೆ. ಅದಿಲ್ಲ ಅಂತಂದರೆ ಯಥಾ ಪ್ರಕಾರ ನಲವತ್ತು ಸೀಟ್ ತಗೊಬಿಟ್ಟು ಕಾಂಗ್ರೆಸ್ jds ಯಾರ ಜೊತೆಗಾದರೂ ಓಕೆ ಸಂಸಾರ ಮಾಡ್ತೀನಿ ಅನ್ನೋ ಸ್ಥಿತಿಗೆ ಹೋಗ್ತೀರಿ. ಇದು ರಾಜ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.